ಎಲ್ರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹವರಿಗೆ ಎಲ್ರಿಗೂ ನಮ್ಮ ಮೆಡಿಸಿನ್ ಪ್ಲಾಂಟ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು TD university ಅಂತಕ್ಕಂಥ ಒಂದು ಯೂನಿವರ್ಸಿಟಿ ಪರವಾಗಿ ಎಲ್ರಿಗೂ ಮತ್ತೊಮ್ಮೆ ಈ ಒಂದು ವಾರದ ಪ್ರತಿ ಶುಕ್ರವಾರದ ಕಾರ್ಯಕ್ರಮಕ್ಕೆ ನಾವು ಎಲ್ಲರನ್ನ ಸ್ವಾಗತ ಕೋರ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಮತ್ತೆ ಮತ್ತೊಂದು ಔಷಧೀಯ ಸಸ್ಯವನ್ನು ನಾವು ಮುಂದಿಟ್ಟುಕೊಂಡು ಮಾತಾಡಲಿಕ್ಕೆ ಬಂದಿದ್ದೇವೆ. ಇವತ್ತಿನ ದಿವಸ ನಾವು ಮಾತಾಡ್ತಕ್ಕಂಥ ಒಂದು ಔಷಧೀಯ ಸಸ್ಯ ನಸುಗುನ್ನಿ ಅಂತಕ್ಕಂಥ ಒಂದು ಸಸ್ಯ. ಇದರ ಒಂದು ಮಾರುಕಟ್ಟೆ ಜಾಸ್ತಿ ಇದೆ ಮತ್ತು ಇದರ ಬಗ್ಗೆ ಬಹಳಷ್ಟು ಬೇಡಿಕೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಇಂದಿನ ಏನು ಸಂಪನ್ಮೂಲ ವ್ಯಕ್ತಿ ಏನು ಇದಾರಲ್ವ Mehaboob ಅಂತಕ್ಕಂಥವ್ರು, ನಮಗೆ Mehaboob ಅವರು ಪರಿಚಯ ಆಗಿ ಸುಮಾರು 3-4 ವರ್ಷದಿಂದಲೂ ಕೂಡ ನಾವು ಪರಿಚಯದಲ್ಲಿ ಕೆಲಸ ಮಾಡ್ತಿದ್ದೀವಿ. ಅವರೊಬ್ಬ ಉದ್ಯಮಿ ಕೂಡ. ಈ ಒಂದು ಅದರಲ್ಲೂ ನಸುಗುನ್ನಿ ಬಗ್ಗೆ ಅವರಿಗೆ ಸಾಕಷ್ಟು ಇದಿದೆ, ಒಂಥರ ಸ್ಪೆಷಲೈಸೇಷನ್ ಅಂತಲೇ ಹೇಳ್ಬೇಕು. ಪ್ರತಿ ಬಾರಿನೂ ಕೇಳ್ತಾ ಇರ್ತಾರೆ, ನಸುಗುನ್ನಿ ಬಗ್ಗೆ ನೀವು ಪರಿಚಯ ಮಾಡಿಕೊಡಿ ಸರ್, ಅದು ನಮಗೆ ಬೇಡಿಕೆ ಬಹಳ ಇದೆ ಅಂತ ಹೇಳ್ತಾನೆ ಇರ್ತಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಏನು Mehaboob ಅವ್ರನ್ನ ನಾವು ಇವತ್ತು ಸಂಪನ್ಮೂಲ ವ್ಯಕ್ತಿಯನ್ನಾಗಿ ಕರೆದಿದ್ದೇವೆ. ಒಟ್ಟಾರೆಯಾಗಿ ಅವಕಾಶಗಳು ಸಾಕಷ್ಟು ಇದ್ದಾವೆ. ನಾವೇನು ಈ ಹಿಂದೆ ನಾವು ಮಾರುಕಟ್ಟೆ ಬಗ್ಗೆ ಮಾತಾಡ್ತಾ ಇದ್ವಿ, ಆ ಮಾರುಕಟ್ಟೆ ಅವಕಾಶಗಳು ಇದ್ದಾವೆ ಅಂತ ಅನಿಸುತ್ತೆ. ಯಾಕಂದರೆ ನೋಡಿ, ಲಾಸ್ಟ್ ಎರಡು ವಾರದಲ್ಲಿ ನಾವು ಆಡಸೋಗೆ ಬಗ್ಗೆ ಮಾತಾಡಿದ್ವಿ, ಅದು ಕೂಡ 50 ಮೆಟ್ರಿಕ್ ಟನ್ನು ಆಡಸೋಗೆ ಬೇಕಾಗಿದೆ ಅಂತಕ್ಕಂಥ ಮಾತು ಬಂತು. ಆಮೇಲೆ ಲೆಮನ್ ಗ್ರಾಸ್ ಅಂತಕ್ಕಂಥ ಒಂದು ಬೆಳೆ ಕೂಡ ಸಾಕಷ್ಟು ಅವಕಾಶ ಇದೆ. ಇನ್ನೊಂದು ಒಂದು ಸುದ್ದಿ ಏನಂದರೆ, ಸಂತೋಷದ ವಿಷಯ ಏನಂದರೆ, ನಮ್ಮ ಒಕ್ಕೂಟದ ಒಬ್ಬ ಸದಸ್ಯರು, ನಾನು ಜಗನ್ನಾಥರಾವ್ ಸರ್, ಬಹುಶಃ ನೀವು ಮಾತಾಡಿರ್ಬೋದು ಅವ್ರು ಚಂದ್ರಶೇಖರ್ ಸರ್ ನಿಮ್ಮ ಹತ್ರ, ಅವರು ದಾವಣಗೆರೆ ಭಾಗದಲ್ಲಿ ಏನೋ ಅವರ ತೋಟ ಎಲ್ಲ ಇದೆ ಅಲ್ವಾ, ದಾವಣಗೆರೆ ಭಾಗದಲ್ಲಿ ಕೆಲವೊಂದು ರೈತರು ಬೆಳಿಲಿಕ್ಕೆ ಮುಂದೆ ಬರೋದಾದರೆ ಅಲ್ಲಿ ಒಂದು ಲೆಮನ್ ಗ್ರಾಸಿಂದ ಏನು ಆಯಿಲ್ ತೆಗಿತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಸರ್, ಇದನ್ನು ನೀವು ಪ್ರಚಾರ ಮಾಡಿ. ನಮ್ಮ ಭಾಗ ಅಂದರೆ ನಿಮಗೆ ಗೊತ್ತಾಯ್ತಲ್ವ, ದಾವಣಗೆರೆ ಅಂದರೆ ಮಿಡಲ್ ಆಫ್ the Karnataka. ಕರ್ನಾಟಕದ ಯಾವುದೇ ಭಾಗದಲ್ಲಿ ನೀವು ನಿಂಬೆ ಹುಲ್ಲಾಗಿರ್ಬೋದು ಅಥವಾ 18 ತರಹದ ಸುಗಂಧಿ ಬೆಳೆಗಳನ್ನು ಬೆಳೆಯೋದಾದರೆ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ, ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಒಂದು ಯೂನಿಟನ್ನು ನಮ್ಮ ಒಕ್ಕೂಟದ ಒಬ್ಬ ಸದಸ್ಯರು ತೆರೀಲಿಕ್ಕೆ ಅವರು ಸಿದ್ಧರಿದ್ದಾರೆ. ಹಾಗಾಗಿ ಅಷ್ಟೇ ಅಲ್ಲ, ಲಾಸ್ಟು ನಮ್ಮ ಕಾರ್ಯಕ್ರಮದ ಏನು ಒಂದು ಇದರಲ್ಲಿ ಪ್ರೋಗ್ರಾಮಲ್ಲಿ ಕೂಡ ನಾವು ಹೇಳಿದ್ವಿ, ಭಾಳಷ್ಟು ಭಾಗದಲ್ಲಿ, ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಕೂಡ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಕ್ಕಂಥ ಯೂನಿಟ್ಗಳಿದ್ದಾವೆ. ರೈತರ ಮುಂದೆ ಬರ್ಬೇಕಷ್ಟೇ. ಹಾಗಾಗಿ ಈ ಒಂದು ಅವಕಾಶಗಳಿದ್ದಾವೆ, ಅವಕಾಶಗಳನ್ನು ನಮ್ಮ ರೈತರು ಸರಿಯಾಗಿ ತಿಳಿದು ಮುಂದುವರಿಯೋದು ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದರೆ ಸ್ಟಾರ್ಟ್ ಮಾಡೋಣ್ರಿ. ಯಾಕಂದರೆ Mehaboob ಅವರು ಬೇರೆ ಒಂದು ಇದರಲ್ಲಿ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರು ಮತ್ತೆ ತಿರುಗಿ ವಾಪಸ್ ಹೋಗ್ಬೇಕಾಗತ್ತೆ. ಹಾಗೆ ಹೇಳ್ತಾ Mehaboob ಸರ್, ತಾವು ಮುಂದುವರಿಸಿ ಸರ್.
Mehaboob ಸರ್ ಮಾತಾಡಿ. ತಾವು ಇದ್ದು ತರಳುಬಾಳಿನಲ್ಲಿ ಏನು ಈಗ ನಡೀತಾ ಇದೆ ಸಂಭ್ರಮ, ಅದ್ರ ಬಗ್ಗೆನೂ ಸ್ವಲ್ಪ ತಿಳಿಸ್ಕೊಡಿ. ಯಾವ ರೀತಿಯಾಗಿ ರೈತರ ಸ್ಪಂದನೆ ಇದೆ ಮತ್ತು ಔಷಧಿ ಮತ್ತು ಸುಗಂಧ ಬೆಳೆಗಳಿಗೆ ಯಾವ ರೀತಿಯಾದಂಥ ಒಂದು ಬೇಡಿಕೆ ಏನಾದರೂ ಇದೆಯಾ ಅಲ್ಲಿ, ಅದ್ರ ಬಗ್ಗೆನೂ ತಿಳಿಸ್ಕೊಡಿ. ಮಾತಾಡಿ ಸರ್. Mehaboob ಸರ್ ಅನ್ಮ್ಯೂಟ್ ಮಾಡಬೇಕು, ನಿಮ್ಮದು ಕೇಳಿಸ್ತಾ ಇಲ್ಲ. Mehaboob ಸರ್ ಮಾತಾಡಿ.
ಹಾಂ, ಮಾತಾಡ್ಬೋದಾ ಸರ್?
ಹಾ ಮಾತಾಡಿ, ದಯಮಾಡಿ, ನಿಮಗೆ ಕಾಯ್ತಾ ಇದ್ದೀನಿ.
ಮಾತಾಡಿ ಸರ್, ಮಾತಾಡಿ ಸರ್.
ಸರ್ ಕೇಳ್ತಾ ಇದೆಯಾ ಸರ್?
ಕೇಳಿಸ್ತಾ ಇದೆ.
ಸರ್ ಕೇಳ್ತಾ ಇದೆ, ಹೇಳಿ. ಕೇಳ್ತಾ ಇದೆ, ಹೇಳಿ.
ನಿಮ್ಮ ಇದನ್ನು ಹೇಳಿ ಸರ್ ಸ್ವಲ್ಪ.
ಹಲೋ
ತರಳುಬಾಳು ಹುಣ್ಣಿಮೆ ಪ್ರಯುಕ್ತ ಅಲ್ಲಿ ಏನ್ ನಡೀತಾ ಇದೆ?
ಸರ್, ಕೇಳ್ತಾ ಇದೆಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ, ನಮ್ಮ ಮಾತು ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ.
ಹಾಂ ಸರ್ ನಮಸ್ತೆ.
ಹಾ ಮಾತಾಡಿ.
ನಮಸ್ತೆ ನಮಸ್ತೆ.
ಅಲ್ಲ, ನಾನು ಹೇಳೋದು ಕೇಳ್ತಿದೆಯಲ್ಲ ಸರ್?
ಖಂಡಿತ ಕೇಳಿಸ್ತಾ ಇದೆ,
ಹಾಂ ಸರ್,
ಕೇಳ್ತಾ ಇದೆ.
ಕೇಳ್ತಾ ಇದೆ.
ಕೇಳುತ್ತಾ ಸರ್? ನಾನು ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು Mehaboob ಅಂತ ಸರ್.
ನಮಸ್ತೆ. ಕೇಳ್ತಾ ಇದೆ, ಮಾತಾಡಿ ಸರ್, ಮಾತಾಡಿ.
ಕೇಳುತ್ತಲ್ಲ? ಹಾಂ ಸರ್ ನಮಸ್ತೆ. ನನ್ನ ಹೆಸರು Mehaboob ಅಂತ ಹೇಳ್ಬಿಟ್ಟು, Chitradurga. ಹಾಂ ಸರ್, ನನ್ನ ಹೆಸರು Mehaboob ಅಂತೇಳಿ, Chitradurga. ನಾನು ಔಷಧೀಯ ಮತ್ತು ಸುಗಂಧ ದ್ರವ್ಯ ಸಸ್ಯಗಳಲ್ಲಿ ಸುಮಾರು ಒಂದು 25 ವರ್ಷದಿಂದ ನಾನು ಇದನ್ನು ವ್ಯವಸಾಯ ಮಾಡ್ತಾ ಇದ್ದೇನೆ, ಅವ್ರ ಮಾರ್ಕೆಟನ್ನು ಮಾಡ್ತಾ ಇದ್ದೇನೆ ಸರ್. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮೊದಲು ಈ ಫೀಲ್ಡಿಗೆ ಬಂದಿದ್ದು ನಾವು ಯಾವ ಥರ ಅಂತ ಹೇಳಿದ್ರೆ, ನಮಗೆ ಗೊತ್ತಿಲ್ಲ.
ಇದ್ದಂಥ ಗಿಡಗಳನ್ನ ಕಂಡುಹಿಡಿಯೋದು, ಅದನ್ನ ಬೆಳೆಸಿ ಮುಂದೆ ಕೊಡ್ತಾ ಇದ್ವಿ ಬೇರೆಯವ್ರಿಗೆಲ್ಲ. ಆಮೇಲೆ ಅದ್ರ ಜೊತೆ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಒಂದು KMC Biotech ಅಂತ ನಮ್ಮದೊಂದು ಸಂಸ್ಥೆ ಇದೆ. ಅದರಲ್ಲಿ ನಾವು ಈ ಔಷಧಿ ಗಿಡಗಳ ಬಗ್ಗೆ, ಆಮೇಲೆ ಅರೋಮೆಟಿಕ್ ಅಂದ್ರೆ ಈ ಸುಗಂಧ ದ್ರವ್ಯ ಸಸ್ಯಗಳ ಬಗ್ಗೆ ಎಲ್ಲ ಈ ಆಯುರ್ವೇದ ಮೆಡಿಕಲ್ ಕಾಲೇಜ್ಗಳಲ್ಲಿ ಎಲ್ಲಾದ್ರೂ ಪ್ರೋಗ್ರಾಮ್ ನಡೆದ್ರೆ ಅಲ್ಲಿ ಹೋಗ್ಬಿಟ್ಟು ನಾವು ಅದನ್ನ ಡಿಸ್ಪ್ಲೇ ಮಾಡ್ತಿದ್ವಿ. ಅದನ್ನ botanical name, trade name, local name, scientific name ಇವೆಲ್ಲ ಹಾಕ್ಬಿಟ್ಟು ಅದನ್ನ ಹೆಂಗೆ ಅದು ಉಪಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು ಅದು ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಬರ್ತಾ ಬರ್ತಾ ಅದೇ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಕಾಡಲ್ಲಿ ತಗೊಂಡೋಗಿ ಗಿಡಗಳು ಪರಿಚಯ ಮಾಡಿಸೋದು, ಗಿಡಗಳನ್ನು ಪರಿಚಯ ಮಾಡಿಸಿ ಮತ್ತೆ ಏನೇನಕ್ಕೆ ಯಾವ್ಯಾವ ಗಿಡ ಬರುತ್ತೆ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡ್ತಾ ಇದ್ವಿ ನಾವು. ಇದೇ ಥರ ಐತೆಲ್ಲ ಸೀಮ್ಯಾಪ್ ಅವ್ರ ಜೊತೆಗೂ ನಾವು ಹೋಗ್ತಾ ಇದ್ವಿ. ಆಮೇಲೆ ಕಂಪ ಕರ್ನಾಟಕ ಮೆಡಿಸಿನ್ ಪ್ಲಾಂಟ್ಸ್ ಅಥಾರಿಟಿ ಇದೆ ಬೆಂಗಳೂರಲ್ಲಿ, ಅವರು ಎಲ್ಲೇನೇ ಪ್ರೋಗ್ರಾಮ್ ಇರಲಿ ಅವ್ರ ಪ್ರೋಗ್ರಾಮ್ಗಳಲ್ಲಿ ನಾವು ಭಾಗಿಯಾಗ್ಬಿಟ್ಟು ಅಲ್ಲಿ ನಾವು ಪ್ರೋಗ್ರಾಮ್ ಕೊಡ್ತಾ ಇದ್ವಿ. ಆಮೇಲೆ RCFC ಅಂತ ಏನಿದೆ, ರೀಜನಲ್ ಕಮ್ ಫೆಸಿಲಿಟೇಷನ್ ಸೆಂಟರ್, ಈ ಥರ ಇಂಡಿಯಾದಲ್ಲಿ 7 ರೀಜನಲ್ ಡೈರೆಕ್ಟರ್ ಆಫೀಸ್ಗಳಿದಾವೆ. ಇದರಲ್ಲಿ ಸುಮಾರು ಮೂರರಿಂದ 4 ಡೈರೆಕ್ಟ್
ಕೇಳಿಸ್ತಾ ಇಲ್ಲ ವಾಯ್ಸು.
ಸಾಮಿ ಲಾಭ ಅವ್ರದ್ದು ಕಾಂಟ್ರಾಕ್ಟು ನಮಗೆ ಅವ್ರಿಗೆ ಆಯಿತು. ಕೋಲಿಯಸ್ ಫಾರ್ಸ್ ಕೊಲಿಯೋದು 20 ವರ್ಷ ಇಂಚು ಮೊದಲು. ಅದಾದಮೇಲೆ ಬರ್ತಾ ಬರ್ತಾ ನಮ್ಮದು ಕಲ್ಟಿವೇಷನ್ ಸ್ಟಾರ್ಟ್ ಆಯಿತು ಸರ್. ಸ್ಟಾರ್ಟ್ ಆದಮೇಲೆ ಈಗ ಸುಮಾರು ನಮ್ಮದು ಈಗ ಲೆಮನ್ ಗ್ರಾಸ್ ಇದೆ, ಇದು ಜಿರೇನಿಯಂ ಇದೆ, ಪಾಮ್ ರೋಸಾ ಇದೆ, ವೆಟಿವರ್ ಇದೆ. ಈ ಥರ ನಮ್ಮದು ರೈತರೆಲ್ಲ ಬೆಳೀತಾ ಇರ್ತಾರೆ. ಬೆಳೆದಿದ್ದನ್ನು ನಾವು ಮಾರ್ಕೆಟ್ ಮಾಡಿಕೊಡ್ತಾ ಇರ್ತೀವಿ. ಎಣ್ಣೆ ಮಾಡಿದ್ದನ್ನು ನಾವು ಅದನ್ನು ಮಾರ್ಕೆಟ್ ಮಾಡಿಕೊಡ್ತಾ ಇದ್ದೀವಿ. ಅದು ಬಿಟ್ಟರೆ ಮತ್ತೆ ನಾವು ಔಷಧಿ ಗಿಡಗಳಲ್ಲಿ ರಾಮ ತುಳಸಿ ಇದೆ, ಕೃಷ್ಣ ತುಳಸಿ ಇದೆ, ಅಜ್ವೈನ್ ಇದೆ, ಬಚ್ಚ ಇದೆ, ಸರ್ಪಗಂಧ ಇದೆ, ಅನಂತಮೂಲ ಇದೆ, ಶತಾವರಿ ಇದೆ. ಆಮೇಲೆ ಅತಿ ಹೆಚ್ಚಾಗಿ ನಮ್ಗೆ ಏನು ಅಂತ ಹೇಳಿದ್ರೆ ಈಗ ನಸುಗುನ್ನಿ ಇದೆ ಸರ್. ನಸುಗುನ್ನಿ ಎಷ್ಟು ಅವಶ್ಯಕತೆ ಅಂತ ಹೇಳಿದ್ರೆ ನಸುಗುನ್ನಿನ ನಾವು ಎರಡು ವಿಧದಲ್ಲಿ ಉಪಯೋಗಿಸ್ತೀವಿ ಸರ್. ಒಂದು ಬಂದು ಮೇಜರನ್ನು ಉಪಯೋಗಿಸೋದು ಕಳೆ ಕಂಟ್ರೋಲ್ ಮಾಡಲಿಕ್ಕೆ, ಭೂಮಿ ಫಲವತ್ತತೆಗೆ ನಾವು ಇದನ್ನ ನಸುಗುನ್ನಿ ಬೀಜನ ನಾವು ಉಪಯೋಗಿಸ್ತಾ ಇದೀವಿ. ಎಲ್ಲೆಲ್ಲಿ ಅಡಿಕೆ ತೋಟ ಇದ್ದಾವೆ, ತೆಂಗಿನ ತೋಟ ಇದೆ, ಓಪನ್ ಫೀಲ್ಡ್ ಎಲ್ಲಿದೆ ಅಲ್ಲೆಲ್ಲ ಎಲ್ಲಿ ಭೂಮಿಯಲ್ಲಿ ಸತ್ವ ಇರಲ್ವೋ ಇದನ್ನು ಹಾಕಿಸಿ ಇದರಿಂದ ರೋಟಾವೇಟರ್ ಹೊಡೆದು ಇದರಲ್ಲಿ ಸುಮಾರು 120 kg nitrogen fixation ಇದರಲ್ಲಿ ಇರುತ್ತೆ ಸರ್. ಆಮೇಲೆ ಸುಮಾರು ಒಂದು 20 ಟನ್ ಹಸಿರೆಲೆ ಗೊಬ್ಬರ ಸಿಗುತ್ತೆ ಇದಕ್ಕೆ, ಈ ಭೂಮಿಗೆ 1 ಎಕರೆಯಲ್ಲಿ ಹಾಕಿದ್ರೆ. ಇದನ್ನ ನಾವು ರೈತರಿಗೆ ಮಾಡಿಸ್ತೀವಿ, ಮತ್ತೆ ಬೆಳೆಸ್ತೀವಿ. ಬೆಳೆಸಿದ್ದನ್ನು ಬೀಜ ತಗೊಂಡೋಗ್ಬಿಟ್ಟು ನಾವು ಇಂಡಸ್ಟ್ರಿಗೆ ಕೊಡ್ತೀವಿ. ಅಂದ್ರೆ ಯಾರು ಔಷಧಿ ತಯಾರು ಮಾಡ್ತಾರೆ ಅದನ್ನ ಅವರಿಗೆ ನಾವು ಸಪ್ಲೈ ಮಾಡ್ತೀವಿ. ಇದು ಬಿಟ್ಟರೆ ಮತ್ತೆ ಈ ಬೀಜ ಬೇರೆ ದೇಶಕ್ಕೆ ರಫ್ತು ಆಗುತ್ತೆ. ಈ ಬೀಜ ರಫ್ತಾಗುತ್ತೆ ಅಂತ ಹೇಳಿದ್ರೆ, ರಫ್ತು ಯಾವ ಥರ ಆಗುತ್ತೆ ಅಂತ ಹೇಳಿದ್ರೆ, ಆ ಬೀಜದಲ್ಲಿರ್ತಕ್ಕಂಥ ಅಂಶದ ಮೇಲೆ ಆಲ್ಕಲೈಡ್ ಏನಿದೆ ಆ ಆಲ್ಕಲೈಡ್ ಮೇಲೆ ಅದು ಬೇರೆ ದೇಶಕ್ಕೆ ರಫ್ತಾಗುತ್ತೆ. ಅದಕ್ಕೆಲ್ಲ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಬೇಕು, NPOP ಇದೆ, ಅದು ಯುರೋಪ್ ಅವರು ಬೇರೆ ಕೇಳ್ತಾರೆ, ಇನ್ನೊಬ್ಬರು ಬೇರೆ ಬೇರೆ ದೇಶದವರು ಒಂದೊಂದು ಪ್ಯಾರಾಮೀಟರ್ಸ್ ಇರುತ್ತೆ. ಆ ಪ್ಯಾರಾಮೀಟರ್ಸ್ ಪ್ರಕಾರ ಅದು ಮಾರ್ಕೆಟ್ ಆಗ್ತಾ ಇರುತ್ತೆ. ಅದು ಸುಮಾರು ಕಂಪ್ನಿಯವ್ರಿಗೆ ನಾವು ಕೊಡ್ತಾ ಇದೀವಿ ಸರ್. ಒಂದು ವರ್ಷಕ್ಕೆ ಏನಿಲ್ಲ ಅಂತ ಹೇಳಿದ್ರೆ ಸುಮಾರು ಟನ್ಗಟ್ಟಲೆ ನಾವು ಬೀಜ ಕೊಡ್ತಾ ಇದ್ವಿ. ಕೊರೋನಾ ಆದಮೇಲೆ ನಮಗೆ ತುಂಬ ತೊಂದರೆ ಆಯ್ತು ಸರ್. ಕೊರೋನಾ ಆದಮೇಲೆ ಏನಾಗ್ಬಿಡ್ತು, ಸುಮಾರು ಕಂಪ್ನಿಗಳು ಈ ಥರ ಎಂದು ಕೊಡೋದು ಬೀಳೋದು ಈ ಥರ ಆಗಿ ಈಗ ಮತ್ತೆ ಅದು ಚಾಲ್ತಿ ಆಗಿದೆ. ಈಗ ಸುಮಾರು ವರ್ಷಕ್ಕೆ ಏನಿಲ್ಲ ಅಂತ ಹೇಳಿದ್ರು ಒಂದು 20ರಿಂದ 30, 40 ಟನ್ ತನಕ ಇವಾಗ ಸ್ಟಾರ್ಟ್ ಮಾಡಿದ್ವಿ ಸರ್. ಈಗ ಏನಾಗಿದೆ ಸರ್ ಅಂತ ಹೇಳಿದ್ರೆ, ಈಗ ಎರಡು ಕಡೆ ಡಿಮ್ಯಾಂಡ್ ಆಗಿದೆ. ಇದು ಯಾವುದೋ ವೆಲ್ವೆಟ್ ಬೀನ್ಸ್ ಒಂದು ಕಡೆ ರೈತರಿಗೆ ಬೇಕಾಗೈತೆ ಒಂದು. ಇದು ವೆಲ್ವೆಟ್ ಬೀನ್ಸ್ ಬಂದು ಇದನ್ನ ನಾನು 2006ಕ್ಕಿಂತ ಮೊದಲು ನಾನು ಬೆಳೀತಾ ಇದ್ದೆ ಹೊಲದಲ್ಲಿ, ಇದು ತೀಟಿ ಆಗೋದು ಬಾಳೆ. ಅದಾದ್ಮೇಲೆ 2006ಕ್ಕೆ ನನಗೆ ಒಂದು ಸರ್ಕಾರದ ICAR ಅವರು ಕರೆದು ಒಂದು ಬೀಜ ಕೊಟ್ಟರು. ಅಲ್ಲಿಂದ ನಾನು 2006ದಿಂದ ನಾನು ಇದನ್ನ ಬೆಳೀತಾ ಇದ್ದೀನಿ ಸರ್, ಇದು ಯಾವುದು ವೆಲ್ವೆಟ್ ಬೀನ್ಸ್. ಆಮೇಲೆ ಇದನ್ನ ನಾವು ಸುಮಾರು 23 ರಾಜ್ಯಕ್ಕೆ ನಾನು ಈ ಬೀಜ ಕೊಟ್ಟಿದ್ದೀನಿ ಸರ್. 23 ರಾಜ್ಯ KVK, agriculture college, horticulture college, ಏನೇನು ಡಿಪಾರ್ಟ್ಮೆಂಟ್ಗಳಿದಾವೆ, ಪ್ರೈವೇಟ್ ಕಂಪ್ನಿಗಳು ಏನೇನಿದಾವೆ ಅದಕ್ಕೆಲ್ಲಾನು ಸುಮಾರು ಒಂದು 23 ರಾಜ್ಯಕ್ಕೆ ನಾನು ಕೊಟ್ಟಿದ್ದೀನಿ. ಆಮೇಲೆ ಇದನ್ನ ಎಷ್ಟು ಸುಮಾರು ನಮ್ಮ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಿಂದನೇ ಈ ಬೀಜ ಹೋಗೈತೆ ನಮ್ಮ ದೇಶಕ್ಕೆ ಅಂತ ಹೇಳ್ಬೋದು. ಆಮೇಲೆ ಅದು ಬಿಟ್ಟರೆ ಅಕ್ಕಪಕ್ಕ ದೇಶದಲ್ಲಿಕ್ಕೆಲ್ಲ ಬೇರೆಯವರೆಲ್ಲ ಬಂದು ನಮ್ಮ ಹತ್ರ ತಗೊಂಡೋಗಿದ್ದಾರೆ, ಕೊಟ್ಟಿದ್ದೀವಿ ಸರ್. ಆಮೇಲೆ ಇಷ್ಟು ಇವಾಗ ಏನಾಗಿದೆ ಸರ್ ಅಂತ, ಈಗ ತುಂಬ ಡಿಮ್ಯಾಂಡ್ ಆಗಿದೆ. ತುಂಬ ಡಿಮ್ಯಾಂಡ್ ಅಂತ ಹೇಳಿದ್ರೆ ಹೆಂಗೆ ಆಯ್ತು ಅಂತ ಹೇಳಿದ್ರೆ, ರೇಟ್ ಬಗ್ಗೆ ನಾನು ಹೇಳೋದಿಲ್ಲ. ಇಲ್ಲಿ ಎರಡು ನಮೂನಿ ರೇಟಲ್ಲಿ ಹೊಡ್ತಾ ಬರ್ತಾ ಇದೆ ಸರ್. ಒಂದು ಏನು ಅಂತ ಹೇಳಿದ್ರೆ, ನಾವು ಬೆಳೆದದಕ್ಕೆ ಬೆಲೆ ಕರೆಕ್ಟಾಗಿ ಸಿಗ್ತಾ ಇಲ್ಲ ಒಂದು. ಎರಡನೇದು ಏನು ಸರ್ ಅಂದ್ರೆ, ಕಾಡಲ್ಲಿ ಪುಕ್ಷಟಿಯಾಗಿ ಸಿಗೋದನ್ನ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ಅದನ್ನ ತಂದು ಮಾರ್ತಾರೆ. ಅವಾಗ ಏನಾಗುತ್ತೆ, ನಾವು ಬೆಳೆದದಕ್ಕೆ ಅದಕ್ಕೆ ಬಹಳ ವ್ಯತ್ಯಾಸ ಆಗ್ಬಿಟ್ಟು ಏನಾಗಿದೆ ಸರ್, ಸ್ವಲ್ಪ ರೇಟಲ್ಲಿ ವೇರಿಯೇಷನ್ ಆಗ್ತಾ ಇರೋದೆ. ಏನೇ ಆಗಲಿ ಆದ್ರೆ ತುಂಬಾ ಡಿಮ್ಯಾಂಡ್ ಇದೆ ಸರ್. ಯಾವುದಕ್ಕೆ ವೆಲ್ವೆಟ್ ಬೀನ್ಸ್ಗೆ ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡ್ ಇದೆ. ಇಲ್ಲಿ ಇಂಡಸ್ಟ್ರಿ ಅವರು ಕೇಳ್ತಾರೆ, ಇಲ್ಲಿ ರೈತರು ಕೇಳ್ತಾರೆ, ಇನ್ನೊಬ್ರು ಬೇರೆಯವರು ಕೇಳ್ತಾರೆ. ಎಲ್ಲರಿಗೂ ಬಹಳ ಅವಶ್ಯಕತೆ ಇರ್ತಕ್ಕಂಥ ಒಂದು ನಸುಗುನಿ ಬೀಜ ಸರ್ ಇದು. ಆಮೇಲೆ ಈ ತರ ಇರ್ಬೇಕಾದ್ರೆ ಆಮೇಲೆ ಇದ್ರ ಜೊತೆಗೆ ಎಲ್ಲವೂ ಒಂದೇ ಅಲ್ಲ ಸರ್, ಸುಮಾರು ಮೆಡಿಸಿನ್ ಪ್ಲಾಂಟ್ಸ್ ಅಂದಮೇಲೆ ಔಷಧಿ ಗಿಡಗಳಾಗಿರ್ಬೋದು, ಸುಗಂಧ ದ್ರವ್ಯ ಆಗಿರ್ಬೋದು, ಇವು ಬರ್ತಾ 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 ಏನಾಗಿದೆ ಸರ್, ಡಿಮ್ಯಾಂಡ್ ಆಗಿದೆ. ಏನಂದ್ರೆ ಮಾರ್ಕೆಟ್ ವೇರಿಯೇಷನ್ ಇರುತ್ತೆ, ಅದನ್ನ ನೋಡ್ಕೊಂಡು ಯಾರು ಬೇಕಾದ್ರೂ ಮಾಡ್ಬೋದು ಸರ್, ತೊಂದರೆ ಇಲ್ಲ ಸರ್. ಕೇಳುತ್ತಾ ಸರ್?
ಕೇಳ್ತಾ ಇದೆ, ಕೇಳ್ತಾ Mehaboob ಅವರು ಕೇಳ್ತಾ ಇದೆ, ಹೇಳ್ರಿ.
ಕೇಳ್ತಿದ್ಯಾ? ಈ ತರ ಇದೆ ಸರ್.
ಹಾಂ ಸರ್.
ಈಗ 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 ಇದು ಏನು ಬೆಳೆಯೋ ವಿಧಾನ ಅಂತ ಹೇಳಿದ್ರೆ, ಸಾಲಿ ಇದು ಯಾವುದೇ ಒಂದು ಹೊಲದಲ್ಲಿ ಸಾಲು 2 ಅಡಿ 2 ಅಡಿ, ಬೀಜದಿಂದ ಬೀಜ 2 ಅಡಿ, ಸಾಲಿಂದ ಸಾಲು 2 ಅಡಿ.
ಹ್ಞೂ ಹ್ಞೂ.
ನೀವು ಈ ಥರ ನೀವು ಯಾವುದೇ ಭೂಮಿಯಲ್ಲಿ ಬೆಳೆದ್ರೆ ಹೆಚ್ಚು ಕಮ್ಮಿ 1 ಎಕರೆಗೆ ಏನಿಲ್ಲ ಅಂತ ಹೇಳಿದ್ರು ಒಂದು ಓಪನ್ ಫೀಲ್ಡಲ್ಲಿ ನೀವು ಬೆಳೆದ್ರೆ, ಓಪನ್ ಇದರಲ್ಲಿ ಬೆಳೆದ್ರೆ ಹೆಚ್ಚು ಕಮ್ಮಿ 250ರಿಂದ 400 kg ಬರುತ್ತೆ. ತೋಟಗಳಲ್ಲಿ ಬೆಳೆದ್ರೆ ಜಾಸ್ತಿ ಬರುತ್ತೆ. ಅದಕ್ಕೇನು ಸಪೋರ್ಟ್ ಆಗಿತ್ತು ಅಂತೇಳಿ ಇನ್ನೂ ಚೆನ್ನಾಗಿ ಬರುತ್ತೆ ಸರ್. ಈ ಥರ ಇದೆ ಸರ್.
ಸರ್ ಮುಂದುವರಿಸಿ, ಯಾವ ಟೈಮಲ್ಲಿ ಇದನ್ನ ನಾಟಿ ಮಾಡಬೇಕು ಅಥವಾ ಇದನ್ನ ಕೃಷಿ ಯಾವ ಟೈಮಲ್ಲಿ ಬೀಜ
ಸರ್, ನಾಟಿ ಅಂತ ಹೇಳಿದ್ರೆ ಇದನ್ನ ನೀರಿನ ಸೌಕರ್ಯ ಇತ್ತು ಅಂದ್ರೆ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಹಾಕೋಬಹುದು ಸರ್. ಇಲ್ಲಿ ಗೊಬ್ಬರಕ್ಕೂ ಹಾಕೋಬಹುದು, ಇಲ್ಲಿ ಬೀಜಕ್ಕೂ ಹಾಕೋಬಹುದು ಸರ್.
ಯಾವ ಬೇಕಾದ್ರೆ ಹಾಕ್ಬೋದು.
ಮಳೆಗಾಲದಲ್ಲಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸರ್.